ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯದ ಸಿಬ್ಬಂದಿ ತರಬೇತಿ ಘಟಕ, ವಿಸ್ತರಣಾ ನಿರ್ದೇಶನಾಲಯ ಮತ್ತು ಕೋರಮಂಡಲ್ ಇಂಟರ್ ನ್ಯಾಷನಲ್ ಲಿಮಿಟೆಡ್ ಸಹಯೋಗದಲ್ಲಿ ಮುಂಗಾರು ಹಂಗಾಮಿನಲ್ಲಿ ಪ್ರಮುಖ ಬೆಳೆಗಳ ಸುಧಾರಿತ ಬೇಸಾಯ ಕ್ರಮಗಳ ಕುರಿತು 2 ದಿನಗಳ ಕಾರ್ಯಾಗಾರವನ್ನು ಕೃಷಿ ವಿಶ್ವವಿದ್ಯಾಲಯದ ಡೀನ್ ಡಾ ಎನ್ಬಿ ಪ್ರಕಾಶ್ ಉದ್ಘಾಟಿಸಿದರು. ಈ ವೇಳೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಕೃಷಿ ವಿದ್ಯಾರ್ಥಿಗಳು, ಸಿಬ್ಬಂದಿ ಮತ್ತು ಸಂಪನ್ಮೂಲ ವ್ಯಕ್ತಿಗಳು ಉಪಸ್ಥಿತರಿದ್ದರು. ಬಳಿಕ ಡಾ ಎನ್ಬಿ ಪ್ರಕಾಶ್, ಕೃಷಿಯಲ್ಲಿ ಡಿಪ್ಲೊಮೊದಿಂದ ಪಿಎಚ್ಡಿವರೆಗೂ ಕಲಿತವರೆಲ್ಲರಿಗೂ ಆಧುನಿಕ ತಂತ್ರಜ್ಞಾನ ಸೇರಿದಂತೆ ನೂತನ ಕೃಷಿ ಪದ್ಧತಿ ಬಗ್ಗೆ ಮಾಹಿತಿ ನೀಡಲು ಕಾರ್ಯಾಗಾರ ಆಯೋಜಿಸಲಾಗಿದ್ದು, ಇದರಿಂದ ರಾಜ್ಯದ ರೈತರಿಗೆ ಮಾಹಿತಿ ನೀಡಲು ಸಾಧ್ಯವಾಗುತ್ತದೆ ಎಂದರು.
ಕಾರ್ಯಕ್ರಮಕ್ಕೆ ಕರೆಸಿ ಅವ್ರ ಹತ್ರ ಒಂದು ಗಂಟೆ ಕಾಲ ಅಥವಾ 2 ಗಂಟೆ ಕಾಲ ಚರ್ಚೆ ರೂಪದಲ್ಲಿ ಮಾರ್ಗದರ್ಶನ ಪಡೆದ್ರೆ ಒಂದು ರೀತಿ ಲರ್ನಿಂಗ್ is continuous process ಅಂತ ಅನ್ನೋದಕ್ಕೆ ಒಂದು ವ್ಯವಸ್ಥಿತ ಕಾರ್ಯಕ್ರಮ ಅಂತ ಅನ್ಸುತ್ತೆ.
ನಿಖರವಾಗಿ ನಾವು ಕೊಟ್ಟಂಥ ಔಷಧಿಯನ್ನು ತಗೊಳ್ತೀವಿ.
ಕೃಷಿ ವಿಶ್ವವಿದ್ಯಾಲಯದ ವಿಸ್ತರಣಾ ನಿರ್ದೇಶಕ ಡಾ ವಿಎಲ್ ಮಧುಪ್ರಸಾದ್, ನಿಖರ ಮಾಹಿತಿ ಇಲ್ಲದೆ ವೇಗದ ಬೆಳೆಗಾಗಿ ರಾಸಾಯನಿಕ ವಸ್ತುಗಳನ್ನು ಅತಿಯಾಗಿ ಬಳಸುವುದರಿಂದ ಮಣ್ಣಿನ ಆರೋಗ್ಯ ಹಾಳಾಗುತ್ತದೆ. ಬದಲಾಗಿ ಕಾಲಘಟ್ಟಕ್ಕೆ ತಕ್ಕಂತೆ ಮಣ್ಣಿನ ಪರೀಕ್ಷೆ ಮಾಡಿಸಿ ಉತ್ತಮ ಕೃಷಿ ಪದ್ಧತಿಯಿಂದ ಇಳುವರಿ ಹೆಚ್ಚಿಸಬಹುದು ಎಂದು ತಿಳಿಸಿದರು.
ಅಲ್ಲಿರ್ತಕ್ಕಂಥ ಸೂಕ್ಷ್ಮ ಜೀವಾಣುಗಳು ಸತ್ತೋಗ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ಈಗ ಏನು ಮಣ್ಣು ಪರೀಕ್ಷೆ ಮಾಡಿಸ್ತೀರಿ, ಮಣ್ಣು ಪರೀಕ್ಷೆ ಆಧಾರದ ಮೇಲೆ ನಿಖರವಾಗಿ ಎಷ್ಟು ಬೇಕೋ ಅಷ್ಟನ್ನು ಅವಶ್ಯಕತೆ ಬಳಸಿ, ಮತ್ತು ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಲಾಭ ಬರ್ತಕ್ಕಂಥದ್ದು, ಹೆಚ್ಚು ಕಡಿಮೆ ಖರ್ಚಾಗ್ತಕ್ಕಂಥದ್ದು ಬಗ್ಗೆ ಹೆಚ್ಚು ಗಮನ ಹರಿಸಿ ರೈತರಿಗೆ ಅನುಕೂಲ ಆಗಬೇಕು.
ದೇಶದ 25%
ಕೋರಮಂಡಲ್ ಇಂಟರ್ ನ್ಯಾಷನಲ್ ಲಿಮಿಟೆಡ್ನ ವಿಭಾಗೀಯ ಬೇಸಾಯ ತಜ್ಞ ಎಚ್ವಿ ರಮೇಶ್ ಕುಮಾರ್, ಕೃಷಿಯಲ್ಲಿ ನ್ಯಾನೋ ಪದ್ಧತಿ ಅಳವಡಿಕೆ, ಮಣ್ಣು ಪರೀಕ್ಷೆ, ನೂತನ ತಂತ್ರಜ್ಞಾನ ಬಳಕೆ ಸೇರಿದಂತೆ ಆಧುನಿಕ ಕೃಷಿಯನ್ನು ಅರಿತಷ್ಟು ರೈತರು ಹೆಚ್ಚು ಇಳುವರಿ ಪಡೆಯಲು ಸಾಧ್ಯವಾಗುತ್ತದೆ.
ಕಳೆದ ವರ್ಷ 26% ಮಾರ್ಕೆಟ್ ಶೇರ್, ಅಂದರೆ 4 ಚೀಲ DAP complex ಮಾಡಿದ್ರೆ ರೈತ ಅದರಲ್ಲಿ 1 ಚೀಲ ಹಾಕಿದ್ರೆ ಮೊಟ್ಟ ಮೊದಲ ಒಂದು ರಸಗೊಬ್ಬರ ಏಷ್ಯಾದಲ್ಲಿ, ಭಾರತದಲ್ಲೆಲ್ಲ ಏಷ್ಯಾದಲ್ಲಿ ರೈತರಿಗೆ ಒಂದು ಕೊಟ್ಟಂತ ಕೊಡುಗೆ ಯಾವುದಾದ್ರೂ ಇದ್ರೆ ಅದು ಮುರುಗಪ್ಪ ಗ್ರೂಪ್ಗೆ ಸಲ್ಲುತ್ತೆ.
ಈ ಕುರಿತು ಮಾಹಿತಿ ತಿಳಿಸುವ ಜವಾಬ್ದಾರಿ ಪ್ರತಿಯೊಬ್ಬ ತರಬೇತಿದಾರರಲ್ಲಿದೆ ಎಂದರು.
1906ನೇ ಇಸ್ವಿಯಲ್ಲಿ ಪ್ಯಾರಿ ಸೂಪರ್ ಸಿಂಗಲ್ ಸೂಪರ್ ಫಾಸ್ಫೇಟ್ ಅಂತ ಈ ಎಲ್ಲ ಕೃಷಿ ವಿಜ್ಞಾನಿಗಳು ಈಗ ಯಾರಾದ್ರೂ ಹೋದರೆ ನಿಮಗೆ ಬರ್ಕೊಡೋದೇ ಸಿಂಗಲ್ ಸೂಪರ್ ಫಾಸ್ಫೇಟು, MOP ಮತ್ತು ಯೂರಿಯಾ. ಯಾಕಂದರೆ ಸ್ಟ್ರೈಟ್ ಫರ್ಟಿಲೈಸರ್ಸ್ ಯೂಸ್ ಮಾಡಿ ಅಂತ ಸಲಹೆ ಕೊಡ್ತಾರೆ. ಆ ಒಂದು ಫರ್ಟಿಲೈಸರ್ನ ಕೊಡುಗೆಯಾಗಿ ಕೊಟ್ಟಿದ್ದು ಈ ಒಂದು ಕೋರಮಂಡಲ ಕಂಪನಿ.